ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮಿಂಚಿನ ಛಾಯೆಯಲ್ಲಿ ಬದುಕು ಮತ್ತು ವಿಧಿಯ ಆಟ. ಒಮ್ಮೆ ಒಂದು ಬಸ್ಸು ಪ್ರಯಾಣಿಕರನ್ನು ತುಂಬಿಕೊಂಡು ದಟ್ಟ ಕಾಡಿನ ಮಾರ್ಗವಾಗಿ ಸಾಗುತ್ತಿತ್ತು. ಅದು ಮಳೆಗಾಲದ ಸಮಯ. ಭಾರೀ ಮಳೆಯು ಸುರಿಯಲಾರಂಭಿಸಿತು. ಆಕಾಶವು ದಟ್ಟ ಕತ್ತಲೆಯಾಯಿತು. ಮಿಂಚು ಹಾಗೂ ಗುಡುಗುಗಳು ನಿರಂತರವಾಗಿ ಹೊಡೆಯುತ್ತಿತ್ತು. ಬಸ್ಸಿನ ಡ್ರೈವರ್ ಹಸಿವಿನಿಂದಲೇ ಗಾಡಿಯನ್ನು ಓಡಿಸುತ್ತಿದ್ದ. ಆದರೆ ಹವಾಮಾನ ತೀವ್ರವಾಗುತ್ತಲೇ ಹೋಗುತ್ತಿತ್ತು. ಪ್ರಯಾಣಿಕರು ಕಾಡಿನ ಮಧ್ಯೆ ಸಿಕ್ಕಿಹಾಕಿಕೊಂಡಿದ್ದರಿಂದ ಆತಂಕಕ್ಕೆ ಒಳಗಾದರು. ನಮ್ಮ ಬಸ್ಸಿಗೆ ಮಿಂಚು ಬಿದ್ದರೆ ಏನು ಎಂಬ ಭಯ ಎಲ್ಲರ ಮನಸ್ಸಿನಲ್ಲಿಯೂ ಇತ್ತು. ಡ್ರೈವರ್ ವೇಗವಾಗಿ ಹೋಗಲು ಎಷ್ಟೇ ಪ್ರಯತ್ನಿಸಿದರೂ ಕೂಡ ತೀವ್ರ ಮಳೆ ಮತ್ತು ಸುರುಳಿಯಾದ ದಾರಿ ಅವರ ಪ್ರಯಾಣವನ್ನು ಕಷ್ಟಕರಗೊಳಿಸಿತ್ತು. ಆಗ ಅವನಿಗೆ ಒಂದು ಯೋಚನೆ ಬಂದಿತು. ಬಸ್ಸನ್ನು ನಿಲ್ಲಿಸಿ ಪ್ರಯಾಣಿಕರನ್ನು ಉದ್ದೇಶಿಸಿ ಹೇಳಿದನು, ನಮ್ಮ ನಡುವೆ ಯಾರೋ ಒಬ್ಬರು ಇಂದು ಸಾಯುವುದಕ್ಕೆ ಲಿಖಿತವಾಗಿದ್ದಾರೆ. ಅವರ ಕಾರಣದಿಂದ ನಮಗೆ ಎಲ್ಲರಿಗೂ ಅಪಾಯ ಇದೆ. ನಾವೀಗ ಒಬ್ಬೊಬ್ಬರಾಗಿ ಬಸ್ಸಿನಿಂದ ಇಳಿದು ಮುಂದೆ ಇರುವ ಮರವನ್ನು ಮುಟ್ಟಿ ಹಿಂತಿರುಗಬೇಕು. ಆ ವ್ಯಕ್ತಿ ಯಾರು ಎಂಬುದು ಸ್ಪಷ್ಟವಾಗುವವರೆಗೆ ನಾವು ಇದನ್ನು ಮಾಡಬೇಕು. ಅವರು ಮರವನ್ನು ಮುಟ್ಟಿದಾಗಲೇ ಏನಾದರೂ ಆಗಬಹುದು. ಉಳಿದವರು ಬದುಕುತ್ತಾರೆ. ಇದನ್ನು ಕೇಳಿ ಪ್ರಯಾಣಿಕರು ಭಯಭೀತಗೊಂಡರು. ಮೊದಲನೆಯ ವ್ಯಕ್ತಿ ಕಣ್ಣೀರಿನಿಂದ ಹೊರಗೆ ಹೋಗಿ ಮರವನ್ನು ಮುಟ್ಟಿ ಬಸ್ಸಿಗೆ ಹಿಂತಿರುಗಿದನು. ಅವನು ಸುರಕ್ಷಿತನಾಗಿದ್ದ. ಇದನ್ನು ನೋಡಿ ಉಳಿದ ಪ್ರಯಾಣಿಕರು ಸಹ ಸರದಿಯಾಗಿ ಹೋಗಿ ಮರವನ್ನು ಮುಟ್ಟಿ ಒಬ್ಬೊಬ್ಬರಾಗಿ ಬಸ್ಸಿಗೆ ಹಿಂತಿರುಗಿದರು. ಆದರೆ ಕೊನೆಯ ವ್ಯಕ್ತಿಯ ಸರದಿ ಬಂದಾಗ ಎಲ್ಲರ ದೃಷ್ಟಿಯೂ ಅವನ ಮೇಲೆಯೇ ಇತ್ತು. ಆ ವ್ಯಕ್ತಿ ನೀನೇ ಆಗಿರಬೇಕು ಎಂದು ಅವರು ಅವನನ್ನು ಅಪಹಾಸ್ಯ ಮಾಡಿದರು. ಆತ ನಡುಗುತ್ತಾ ಮರದ ಕಡೆಗೆ ನಡೆಯಲು ಪ್ರಾರಂಭಿಸಿದನು. ಅವನು ಮರವನ್ನು ಮುಟ್ಟಿದರೂ ಕೂಡ ಅವನಿಗೆ ಏನೂ ಆಗಲಿಲ್ಲ. ಆತ ಬದುಕಿದ್ದ. ಆದರೆ ತಕ್ಷಣವೇ ಅವನು ಬಸ್ಸಿಗೆ ಹಿಂತಿರುಗುವ ಕ್ಷಣದಲ್ಲಿ ಭಾರೀ ಗುಡುಗು ಬಂದು ಒಂದು ಭಯಾನಕ ಮಿಂಚು ಬಸ್ಸಿನ ಮೇಲೆ ಬಡಿದು ಬಸ್ ಹತ್ತಿ ಉರಿದು ಹೋಯಿತು. ಎಲ್ಲಾ ಪ್ರಯಾಣಿಕರು ಆ ಬಸ್ಸಿನೊಳಗೆಯೇ ಬೆಂಕಿಯಲ್ಲಿ ಉರಿದು ಭಸ್ಮವಾದರು. ಆ ವ್ಯಕ್ತಿ ತತ್ತರಿಸಿ ಹೋದನು. ಕಣ್ಣೀರಿನಿಂದ ಎದ್ದು ನೋಡಿದನು. ನಾನು ಅಪಾಯವನ್ನು ತರಲಿಲ್ಲ, ನಾನು ಅವರನ್ನು ರಕ್ಷಿಸುತ್ತಿದ್ದೆ ಎಂಬ ಸತ್ಯ ಆತನಿಗೆ ಅರ್ಥವಾಯಿತು. ಅವನು ಬಸ್ಸಿನಲ್ಲಿ ಇದ್ದಿದ್ದರಿಂದ ಬಸ್ಸು ಸುರಕ್ಷಿತವಾಗಿತ್ತು. ಆದರೆ ಅವರೇ ಅವನನ್ನು ದೂರ ಮಾಡಿದಾಗ ಅವರ್ಯಾರೂ ಉಳಿಯಲಿಲ್ಲ. ಈ ಕಥೆಯ ಸಾರಾಂಶ ಏನೆಂದರೆ, ಕೆಲವೊಮ್ಮೆ ನಾವು ಅಪಾಯವೆಂದು ಭಾವಿಸುವ ವ್ಯಕ್ತಿಯೇ ನಮ್ಮ ರಕ್ಷಕನಾಗಿರಬಹುದು. ಅದನ್ನು ಅರಿಯದೆ ಜನರು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಎಲ್ಲರಿಗೂ ಗೌರವ ಕೊಡಿ, ಎಲ್ಲರನ್ನೂ ಮಾನವೀಯತೆ ಮತ್ತು ಸಹಾನುಭೂತಿಯಿಂದ ನೋಡಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳು ನಿಮಗೆ ಬೇಕಿದ್ದರೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.